ಇನ್ನೊಂದು ಕೇಳ್ಕೋಬೇಕು ಪೈರಸಿ ಮಾಡ್ತಾ ಇದ್ದಾರೆ ಪಾಪ ಹೆಸರಾಗ್ರು ಪೈರಸಿ ಮಾಡೋರು ನಮಗೂ ಒಂದು ಉಪಕಾರ ಆಗುತ್ತೆ ವಿಲ್ ಆಲ್ ತಾಯ್ದೇ ದಯವಿಟ್ಟು ಪೈರಸಿ ಮಾಡ್ತಾ ಇದ್ದೀರಾ ಒಳ್ಳೇದು ಮಾಡಿ ಅಪ್ಪಿ ತಪ್ಪಿಸಿ ಹಾಕೊಂಡ್ರೆ ಇಲ್ಲ ಗೊತ್ತಾದ್ರೆ ನಾನೇನು ಹೇಳಲ್ಲ ಯಾರು ಸುಮ್ಮನೆ ಆ ದಿನ ಫೋಟೋ ಯಾರು ಅಪ್ಲೋಡ್ ಮಾಡಿದ್ರಿ ಮಾತ್ರ ಇಲ್ಲಿ ರಿಸ್ಕ್ ದಯವಿಟ್ಟು ಆ ಪರಿಸ್ಥಿತಿಗೆ ತರ್ಕೋಬೇಡ್ರಿ ತನ್ಕೋಬೇಡ್ರಿ ಆಮೇಲೆ ರೀಲ್ಸಲ್ಲಿ ಹಾಕ್ತೀರಾ ಹಾಕಿ ತಪ್ಪಿಲ್ಲ ಸ್ವಲ್ಪ ನೋಡ್ಕೊಂಡು ತುಂಬ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಪ್ರತಿಯೊಬ್ಬರು ಶ್ರಮಾನೂ ಇದೆ ಇದರಲ್ಲಿ ಇನ್ನು ಹಾಕಿ ನೀವು ಅದರಲ್ಲಿ ಇನ್ನೊಂದೇ ಸಿಗುತ್ತೋ ಗೊತ್ತಿಲ್ಲ ನನಗೆ ಬಟ್ ನಾನು ಕೇಳ್ಕೊಳ್ಳೋದ್ ಇಷ್ಟೇ ನೀವು ಥಿಯೇಟ್ರ್ ನೋಡೋದಕ್ಕೆ ಚೆನ್ನಾಗಿ ಅನ್ಸುತ್ತೆ ಮೊಬೈಲಲ್ಲಿ ಅನಿಸುತ್ತೆ ನಿಮಗೆ ಸೊ ದಯಮಾಡಿ ನೀವು ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದೀನಿ ಯಾರ್ಯಾರು ಬರೋಸಿಂಗ್ ಮಾಡ್ತಾ ಯಾರು ಯಾರ್ಯಾರು ರೀಲ್ಸ್ಗಳಲ್ಲಿ ಹಾಕ್ತಾ ಇದ್ದಾರೆ ಯಾಕಂದ್ರೆ ಕನ್ನಡ ಸಿನಿಮಾ ನಾವು ಯಾವುದು ಬೇರೆ ಭಾಷೆ ಸಿನಿಮಾ ಮಾಡಿಲ್ಲ ಸ್ವಾಮಿ ನಮ್ಮ ಮಣ್ಣಿನ ಸಿನ್ಮಾ ನಮ್ಮ ಕನ್ನಡ ಸಿನಿಮಾ ನಮ್ಮದು ಅಂತ ಸ್ವಲ್ಪ ಅನ್ಕೊಳ್ಳಿ ಯಾಕಂದರೆ ನೀವು ಮಾಡ್ತಿರೋದು ಇಲ್ಲಿ ಕರ್ನಾಟಕದಲ್ಲೇ ಇದ್ದೀರಾ ಇಲ್ಲೇ ಓಡಾಡ್ತಾ ಇದ್ದೀರ ಸೊ ನಿಮ್ಮ ಮಣ್ಣಿನ ನೀವು ಬೆಲೆ ಕೊಟ್ಟಿಲ್ಲ ಅಂದರೆ ಹೆಂಗೆ ದಯಮಾಡಿ ಪೈರಸಿ ಮಾಡೋರಿಗೆ ಹಾಗೆ ರೀಲ್ಸ್ಗಳಲ್ಲಿ ಇದ್ರಲ್ಲಿ ಮಾಡೋರಿಗೆ ದಯಮಾಡಿ ಪ್ಲೀಸ್ ಒಟ್ಟು ಸಿಕ್ಕಾಕೊಂಡ್ರೆ ಮಾತ್ರ ಟಾಟಾ ಬೀ